ಸ್ವಾಗತವನ್ನು ಬಯಸ್ತೇನೆ. ಇವತ್ತಿನ ಈ ಒಂದು ಮಾಧ್ಯಮಕ್ಕೆ ಮಾಹಿತಿ ನೀಡುವ ಕಾರ್ಯಕ್ರಮದಲ್ಲಿ ಬ್ಲಾಕ್ ಅಧ್ಯಕ್ಷರು ಕೃಷ್ಣ ಪ್ರಸಾದ್ ಕೃಷ್ಣ ಪ್ರಸಾದ್ ಅವರಿದ್ದಾರೆ. ಬ್ಲಾಕ್ ಕಾಂಗ್ರೆಸ್ನ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಗಳಾದಂತ ಎಂ ಎಸ್ ಮೊಹಮ್ಮದ್ ಇದ್ದಾರೆ. ಪಕ್ಷದ ಹಿರಿಯ ನಾಯಕರಾದಂತ ಕಾವು ಹೇಮನಾಥ್ ಶೆಟ್ಟಿ ಇದ್ದಾರೆ. ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದಂತ ಉಮನಾಥ್ ಶೆಟ್ಟಿ ಅವರಿದ್ದಾರೆ. ನಮ್ಮ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾದಂತ ಅಬ್ದುಲ್ ರೆಹಮಾನ್ ಇದ್ದಾರೆ. ಕೂಡ ಸದಸ್ಯರಾಗಿರುವಂತ ಲ್ಯಾನ್ಸಿ ಅವರಿದ್ದಾರೆ. ನಾವು ಇವತ್ತು ಮಾಧ್ಯಮದವರಿಗೆ ಹೇಳಲಿಕ್ಕೆ ಬಯಸುವುದೇನಂತ ಹೇಳಿದ್ರೆ, ನಾವು ಚುನಾವಣಾ ಸಮಯದಲ್ಲಿ ಒಂದಷ್ಟು ಭರವಸೆಗಳನ್ನು ನಮ್ಮ ಈ ವಿಧಾನಸಭಾ ಕ್ಷೇತ್ರದ ಜನತೆಗೆ ಕೊಟ್ಟಿದ್ದೇವೆ. ಅದರಲ್ಲಿ ಕೊಟ್ಟಿರುವಂತಹ ಮುಖ್ಯ ಭರವಸೆಗಳು ಏನಂತ ಹೇಳಿದ್ರೆ, ನಾವು ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜನ್ನು ಆರಂಭ ಮಾಡ್ತೇವೆ, ಪುತ್ತೂರಿನಲ್ಲಿರುವಂತಹ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸಿ ಮೆಡಿಕಲ್ ಕಾಲೇಜನ್ನು ಆರಂಭ ಮಾಡ್ತೇವೆ ಅನ್ನುವ ಭರವಸೆಯನ್ನು ನಾವು ಜನರಿಗೆ ವಾಗ್ದಾನ ಮಾಡಿದ್ದೀವಿ. ಅದೇ ಪ್ರಕಾರ ಸುಮಾರು ಎರಡು ವರ್ಷಗಳ ಸಮಯದಿಂದ ನಿರಂತರ ಯಾವತ್ತು ಶಾಸಕನಾದ ನಂತರ ನಾವು ಮತ್ತೆ ನಮ್ಮ ಪ್ರಮುಖರು ಎಲ್ಲ ಸೇರಿ ಸರ್ಕಾರದ ಮುಂದೆ ನಮ್ಮ ಬೇಡಿಕೆಯನ್ನು ಇಟ್ಟುಕೊಂಡು ಬಂದಿದ್ದೀವಿ. ಕಳೆದ ಒಂದು ಒಂದೂವರೆ ವರ್ಷದಲ್ಲಿ ನಾವು ಬೇಕಾದಷ್ಟು ಟೀಕೆ ಟಿಪ್ಪಣಿಗಳನ್ನು ಬೇರೆ ಬೇರೆ ಪಕ್ಷದಿಂದ ಜನಸಾಮಾನ್ಯರಿಂದ ನಾವು ಕೇಳಿದ್ದೇವೆ. ಅದು ನಿರಂತರ ಒಂದು ವರ್ಷದ ಪ್ರಯತ್ನದ ನಂತರ ಎರಡು ವರ್ಷದ ಬಜೆಟಿನಲ್ಲಿ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೆ ಉಪಮುಖ್ಯಮಂತ್ರಿಯಾಗಿರುವಂತ ಡಿ ಕೆ ಶಿವಕುಮಾರ್ ಅವರ ಒಂದು ನಾವು ಅವರ ಹತ್ರ ಏನು ಬೇಡಿಕೆಯನ್ನು ಇಟ್ಟಿದ್ದೀವಿ, ಅದಕ್ಕೆ ಅವರು ಪೂರಕವಾಗಿ ಸ್ಪಂದಿಸಿ ಕಳೆದ ವರ್ಷದ ಬಜೆಟಿನಲ್ಲಿ ನಮಗೆ ಪುತ್ತೂರಿಗೆ ಇರುವಂತಹ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸಿ ಮೆಡಿಕಲ್ ಕಾಲೇಜು ಪುತ್ತೂರಿನಲ್ಲಿ ಆರಂಭ ಮಾಡುವುದಾಗಿ ಬಜೆಟಿನಲ್ಲಿ ಕಳೆದ ವರ್ಷದ ಆಯವ್ಯಯದಲ್ಲಿ ಅದನ್ನು ಘೋಷಣೆ ಮಾಡುವಂತಹ ಕೆಲಸವನ್ನು ಮಾಡಿದರು.
ಆಗ್ಲೇ ವಿರೋಧ ಪಕ್ಷದವರು ನಮ್ಮನ್ನು ತಮಾಷೆಗೆ ತಕೊಂಡ್ರು. ಅಶೋಕ್ ರೈ ಅವರು, ನಾವು ಏನು ವಿಧಾನಸೌಧದ ಎದುರಲ್ಲಿ ನಾವು ಎಲ್ಲ ಸೇರಿ ಆ ಒಂದು ಸಂತೋಷವನ್ನು ನಾವು ಆನಂದಿಸಿ ನಾವು ಅದನ್ನು ಆಚರಣೆ ಮಾಡಿದೀವಿ. ಆಗ ವಿರೋಧ ಪಕ್ಷದವರು ಮತ್ತೆ ಏನು ಅದು ಅಸಾಧ್ಯ ಅಂತ ಹೇಳುವವರು ಯಾರಿದ್ದಾರೆ, ಅವರು ನಮ್ಮನ್ನು ತಮಾಷೆಗೀಡು ಮಾಡಿದ್ರು. ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜ್ ಬರುವುದಿಲ್ಲ, ಅದು ಬರೀ ಪುಸ್ತಕದಲ್ಲಿ ಮಾತ್ರ ಬಂದಿದೆ, ಅದು ಖಂಡಿತ ಬರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ವಿಚಾರವನ್ನು ಮಾಧ್ಯಮದ ಮೂಲಕ ಹೇಳುವಂತಹ ಕೆಲಸವನ್ನು ಮಾಡಿದರು. ಅಧಿವೇಶನದಲ್ಲೂ ಕೂಡ ಹೇಳುವಂತಹ ವಿಚಾರವನ್ನು ಮಾಡಿದ್ರು. ಆದ್ರೆ ನಾವು ನಿರಂತರ ನಮ್ಮ ಪ್ರಯತ್ನಗಳನ್ನು ಬಿಡ್ಲಿಲ್ಲ, ಪ್ರಯತ್ನಗಳನ್ನು ಮಾಡ್ತಾ ಇದ್ವಿ. ನಾವು ನಾವು ನಂಬಿರುವಂತ ನಮ್ಮ ನಮ್ಮ ಧರ್ಮದ ದೇವರ ಹತ್ರ ಕೂಡ ನಾವು ಪ್ರಾರ್ಥನೆ ಮಾಡಿಕೊಂಡಿದ್ವಿ. ಇವತ್ತು ಕೂಡ ನಾವು ನಾನು ನಂಬಿರುವಂತಹ ಹಿಂದೂ ಧರ್ಮದ ದೇವ ದೇವರಾಗಿರುವಂತಹ ಮಹಿಷಮರ್ದಿನಿ ಮಹಾಲಿಂಗೇಶ್ವರ ದೇವರ ಹತ್ರ ಹೋಗಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸಿ, ನಮ್ಮ ಸೇವೆಯನ್ನು ಸಲ್ಲಿಸಿ, ಅದೇ ಕೂಡ ಪುತ್ತೂರಿನ ಮಸೀದಿಗೆ ಹೋಗಿ, ಅದೇ ರೀತಿ ಅಲ್ಲಿಂದ ಚರ್ಚಿಗೆ ಹೋಗಿ, ಎಲ್ಲಾ ಧರ್ಮದ ಪುಣ್ಯಕ್ಷೇತ್ರಗಳಿಗೆ ಹೋಗಿ ನಮ್ಮ ಸೇವೆಯನ್ನು ಸಲ್ಲಿಸಿ ಇವತ್ತು ಇಲ್ಲಿ ಬಂದಿದ್ದೇವೆ. ಆ ನಂತರ ಬಜೆಟಿನಲ್ಲಿ ಘೋಷಣೆ ಆದ ನಂತರ ಕಳೆದ ಸಲ ಮಾನ್ಯ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯನವರು ನಮ್ಮ ಅಶೋಕ ಜನವನ ಕಾರ್ಯಕ್ರಮಕ್ಕೆ ಪುತ್ತೂರಿಗೆ ಬಂದಾಗ, ಇಲ್ಲ, ಪುತ್ತೂರಿನಲ್ಲೇ ನಾವು ಮೆಡಿಕಲ್ ಕಾಲೇಜನ್ನು ಮಾಡ್ತೇವೆ, ಆಸ್ಪತ್ರೆಯನ್ನು ಮಾಡ್ತೇವೆ, ಮೆಡಿಕಲ್ ಕಾಲೇಜನ್ನು ಮಾಡ್ತೇವೆ ಅನ್ನೋ ವಿಚಾರವನ್ನು ಹೇಳಿದ್ರು. ಆಗ ನನ್ನ ಹತ್ರನೂ ತುಂಬಾ ಜನ ನನ್ನ ಹತ್ರ ಹೇಳಿದ್ರು, ಅಶೋಕ ರೈಗಳೇ, ನೀವು ಮೆಡಿಕಲ್ ಕಾಲೇಜ್ ವಿಚಾರವನ್ನು ಬಿಡಿ, ಯಾಕಂದ್ರೆ ಅದು ಆಗುದಿಲ್ಲ. ಅದೇನಾದ್ರೂ ಆಗುದಿದ್ರೆ ಬರೀ ಜಿಲ್ಲಾ ಮಟ್ಟದಲ್ಲಿ, ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಆಗ್ತದೆ ಹೊರತು ತಾಲೂಕು ಮಟ್ಟದಲ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಆ ಪ್ರಯತ್ನವನ್ನು ಬಿಡಿ, ಇದು ಆಗುದಿಲ್ಲ. ನೀವು ಎಲ್ಲಿಯೂ ಭಾಷಣದಲ್ಲಿ ಅದನ್ನು ಹೇಳುವಂತ ಪ್ರಯತ್ನಕ್ಕೆ ಇನ್ನು ಮುಂದೆ ಹೋಗ್ಬೇಡಿ, ಜನ ಮುಂದೆ ನಿಮ್ಮನ್ನು ಟ್ರೋಲ್ ಮಾಡ್ತಾರೆ, ಹೀಯಾಳಿಸ್ತಾರೆ ಅನ್ನೋ ವಿಚಾರವನ್ನು ನಮ್ಮ ಪಕ್ಷದವರು, ಬೇರೆ ಪಕ್ಷದವರು ಕೂಡ ಅದನ್ನು ಹೇಳುವಂತ ಕೆಲಸವನ್ನು ಮಾಡಿದ್ರು. ಯಾವತ್ತು ಮುಖ್ಯಮಂತ್ರಿಯವರು ಬಂದು ಇವತ್ತು ಪುತ್ತೂರಿನಲ್ಲೇ ಮೆಡಿಕಲ್ ಕಾಲೇಜನ್ನು ಮಾಡ್ತೇವೆ ಅಂತ ಹೇಳಿದ್ರು, ನಮಗೆ ಅಧಿಕ ಅಧಿಕೃತವಾದ ಆದೇಶ ಬರುವವರೆಗೆ ನಮ್ಮ ಮನಸ್ಸಿನಲ್ಲಿ ಗೊಂದಲಗಳಿತ್ತು. ಮೊನ್ನೆ ಇಪ್ಪತ್ತ ಏಳನೇ ತಾರೀಕಿಗೆ ಮುಖ್ಯಮಂತ್ರಿಯವರು ಆದೇಶವನ್ನು ಹೊರಡಿಸಿ, ನಾವು ಮೂರು ಬೇಡಿಕೆಯನ್ನು ಮುಖ್ಯಮಂತ್ರಿಯವರಿಗೆ ಸರ್ಕಾರದ ಮುಂದಿ ಮುಂದಿಟ್ಟಿದ್ದೇವೆ. ಬೇಡಿಕೆ ನಂಬರ್ ಒನ್, ಈಗಿರುವಂತಹ ಆಸ್ಪತ್ರೆಯ ಜಾಗದಲ್ಲಿ ದೊಡ್ಡ ಆಸ್ಪತ್ರೆಗಳನ್ನು, ಮೆಡಿಕಲ್ ಕಾಲೇಜು ಅಥವಾ physiotherapy college, nursing college, M D ಮಾಡುವವರಿಗೆ ಆಯುರ್ವೇದಿಕ್ ಕಾಲೇಜು, ಇದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಪರಿಸರದ ಜೊತೆ ಒಂದು ಒಳ್ಳೆಯ ಆಸ್ಪತ್ರೆ ಇಲ್ಲಿ ಮೆಡಿಕಲ್ ಕಾಲೇಜ್ ನಿರ್ಮಾಣ ಆಗ್ಬೇಕು, ಕರ್ನಾಟಕಕ್ಕೆ ಮಾದರಿ ಆಗ್ಬೇಕು. ಯಾಕಂತ ಹೇಳಿದ್ರೆ ಬನ್ನೂರಲ್ಲಿ ಮಾಡಿದ್ರೆ ಬೆಟ್ಟ ಗುಡ್ಡಗಳ ಪರಿಸರದ ಜೊತೆಯಲ್ಲಿ ಮಾಡುವಂತ ಒಂದು ಆಸ್ಪತ್ರೆ ಇದ್ರೆ ಮುಂದಿನ ದಿವಸಗಳಲ್ಲಿ ಅದು ಬನ್ನೂರಲ್ಲೇ ಆಗುವುದು, ಕರ್ನಾಟಕದಲ್ಲಿ ಹೆಸರುವಾಸಿ ಆಗ್ತದೆ. ಇದಕ್ಕೆ ಟೋಟಲ್ ಇವಾಗಲೇ ಇಲಾಖೆಯಿಂದ ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿಯ ಬಜೆಟ್ ಅನ್ನು ಈಗಲೇ ಅಂದಾಜಿಸಲಾಗಿದೆ. ಟೋಟಲ್ ಎಲ್ಲ ಮಾಡ್ಲಿಕ್ಕೆ ಒಂದು ಸಾವಿರ ಕೋಟಿ ರೂಪಾಯಿಗಳ ಬಜೆಟ್ ಅನ್ನು ಅಂದಾಜಿಸಲಾಗಿದೆ. ಆ ಪ್ರಕಾರ ನಾವು ಮೂರು ಬೇಡಿಕೆಯನ್ನು ಇಟ್ಟಿದ್ದೀವಿ. ಒಂದು, ಇರುವಂತಹ ಜಾಗದಲ್ಲಿ ಮಾಡುವುದಲ್ಲ, ಬನ್ನೂರಲ್ಲಿ ನಲವತ್ತು ಎಕರೆ ಜಾಗೆಯಲ್ಲಿ ಈ ಆಸ್ಪತ್ರೆಯನ್ನು ಮಾಡುವಂತಹ ಕೆಲಸವನ್ನು ಮಾಡಬೇಕು, ನಂಬರ್ ಒನ್. ನಂಬರ್ ಟೂ, ಇದನ್ನು ಆರೋಗ್ಯ ಇಲಾಖೆಯಲ್ಲಿದ್ದ ಕಡತವನ್ನು ತೆಗೆದು ಇದನ್ನು medical education system, medical education ಇಲಾಖೆಗೆ ಇದನ್ನು ಆ, ವರ್ಗಾಂತರ ವರ್ಗಾಯಿಸಬೇಕು. ಯಾಕಂತ ಹೇಳಿದ್ರೆ ಮೆಡಿಕಲ್ ಎಜುಕೇಶನ್ ಇಲಾಖೆಯ ಮುಖಾಂತರ ಮಾಡಿದ್ರೆ ಮುಂದೆ ಮೆಡಿಕಲ್ ಕಾಲೇಜು ಮಾಡ್ಲಿಕ್ಕೆ ಯಾವುದೇ ತೊಂದರೆಗಳು ಇರುವುದಿಲ್ಲ. ಏನೇನು ಸ್ಪೆಸಿಫಿಕೇಶನ್ಗಳು ಬೇಕಾ, ಅದಕ್ಕೆ ಬೇಕಾಗುವಂತಹ ಲ್ಯಾಬ್ಗಳು, ಆಪರೇಷನ್ ಥಿಯೇಟರ್ಗಳು, ಕೋಣೆಗಳ ಅಳತೆಗಳು ಕೂಡ ಅದು ಮೆಡಿಕಲ್ ಕೌನ್ಸಿಲ್ ಪ್ರಕಾರ ಇರಬೇಕು. ಅದರ ಪ್ರಕಾರ ಅದನ್ನು ಮೆಡಿಕಲ್ ಎಜುಕೇಶನ್ ಇಲಾಖೆಗೆ ಆ ಇದನ್ನು ಆ, ಕಡತವನ್ನು ವರ್ಗಾಯಿಸಬೇಕು ಅನ್ನೋ ಉಲ್ಲೇಖವನ್ನು ಮಾಡಿದ್ವಿ. ಮತ್ತೆ ಮುನ್ನೂರು ಬೆಡ್ಗಳ ಆಸ್ಪತ್ರೆಯಲ್ಲಿ ನಿರ್ಮಾಣ ಆಗಬೇಕು ಅನ್ನೋ ಬೇಡಿಕೆಯನ್ನು ನಾವು ನಮ್ಮ ಮುಖ್ಯಮಂತ್ರಿ ಅವರಿಗೆ ಕೊಟ್ಟಿದ್ದೀವಿ. ಇಪ್ಪತ್ತ ಏಳನೇ ತಾರೀಕಿರಂದು ಅಧಿಕೃತವಾಗಿ ಆದೇಶ ಕೂಡ ಬಂದಿದೆ. ನಿಮಗೆ ಆದೇಶ ಕಾಪಿಗಳನ್ನು ನಿಮ್ಗೆ ಎಲ್ರಿಗೂ ಕೊಡುವಂತಹ ಕೆಲಸವನ್ನು ಮಾಡಿದ್ದೇವೆ. ಅಧಿಕೃತ ಆದೇಶ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರದ ಆ, ಕಾಂಗ್ರೆಸ್ ಸರ್ಕಾರ ಏನಿದೆ ಇವತ್ತು ಆದೇಶವನ್ನು ಮಾಡಿ ಆರ್ಥಿಕ ಇಲಾಖೆಯ ಮಂಜೂರಾತಿಯನ್ನು ಕೊಡಿಸುವಂತಹ ಕೆಲಸವನ್ನು ಮಾಡಿದ್ದಾರೆ. ಮುಂದಿನ ಒಂದೂವರೆ ತಿಂಗಳಲ್ಲಿ ಡಿ ಪಿ ಆರ್ ಮಾಡಿ ಡಿ ಪಿ ಆರ್ ಮಾಡಿ ಒಂದೂವರೆ ತಿಂಗಳಲ್ಲಿ, ಎರಡು ತಿಂಗಳ ಒಳಗೆ ಪುತ್ತೂರಿನಲ್ಲಿ ಮುನ್ನೂರು ಬೆಡ್ಡಿನ ಆಸ್ಪತ್ರೆಗೆ ಟೆಂಡರ್ ಪ್ರಕ್ರಿಯೆ ಆರಂಭ ಆಗಿ ಮುಂದಿನ ದಿವಸದಲ್ಲಿ ಮುಖ್ಯಮಂತ್ರಿಗಳು ಬಂದು ಇದಕ್ಕೆ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಮಾಡಲಿಕ್ಕಿದ್ದಾರೆ. ಇದು ನಮ್ಮ ದೊಡ್ಡ ಮಹತ್ವವಾದ ಒಂದು ಯೋಜನೆ. ಇನ್ನು ಸಾವಿರ ವರ್ಷಗಳು ಹೋಗ್ಲಿ, ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜು ತಂದಿರುವುದು ಅಶೋಕ್ ರೈ, ಕಾಂಗ್ರೆಸ್ ಸರ್ಕಾರ, ಕರ್ನಾಟಕದಲ್ಲಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಇರುವಂತಹ ಈ ಸರ್ಕಾರದಿಂದ ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ಆಗಿದೆ ಅಂತ ನಾವು ಅತ್ಯಂತ ಸಂತೋಷದಿಂದ ಹೇಳ್ತಾ ಇದ್ದೇವೆ. ಯಾರ್ಯಾರು ಜನರು ಏನೇನು ಹೇಳ್ತಾ ಇದ್ರು ನಮಗೆ, ಮ- ಕಾವು ಹೇಮನಾಥ್ ಶೆಟ್ಟಿ ಮತ್ತೆ ಎಂ ಎಸ್ ಮೊಹಮ್ಮದ್ ಬಂದು ಹೇಳ್ತಾ ಇದ್ರು, ನಮಗೆ ಅಧಿಕೃತ ಆದೇಶ ಆಗಬೇಕು, ಈ ವರ್ಷದ ಬಜೆಟಿನಲ್ಲೇ ಅದು ಆಗುವಾಗ ಟೆಂಡರ್ ಆಗ್ಬೇಕು, ನಾವು ಅದಕ್ಕೆ ಶಿಲಾನ್ಯಾಸವನ್ನು ಮಾಡಬೇಕು. ಆದ್ರೆ ನಾವು ಯಾರು ಎದುರು ಮಾತಾಡ್ತಾ ಇದ್ದಾರೆ ಅವರಿಗೆ ಸರಿಯಾದ ಉತ್ತರವನ್ನು ಕೊಡುವಂತದ್ದು ಆಗ್ತದೆ ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡಿದ್ರು. ಬಹುಶಃ ಇವತ್ತು ಅದಕ್ಕೆಲ್ಲ ಯಾರ ಮನಸ್ಸಿನಲ್ಲಿ ಯಾರೆಲ್ಲ ಗೊಂದಲಗಳಿತ್ತು ಅದಕ್ಕೆಲ್ಲ ಉತ್ತರ ಕೊಡುವಂತಹ ಕೆಲಸವನ್ನು ಮಾಡಿದೇವೆ. ಯಾವತ್ತು ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜು, ಮೆಡಿಕಲ್ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸುವಂತಹ ಕೆಲಸವನ್ನು ಮಾಡ್ತೇವೆ ಅನ್ನೋ ವಿಚಾರವನ್ನು ನಾವು ಹೇಳಿದ್ದೇವ. ಅದಕ್ಕೆ ಸರಿಯಾದ ವ್ಯವಸ್ಥೆಯನ್ನು ಸರ್ಕಾರದ ಆದೇಶವನ್ನು ಮಾಧ್ಯಮದ ಮೂಲಕ ಜನರಿಗೆ ಕೊಡುವಂತಹ ಕೆಲಸವನ್ನು ಮಾಡ್ತೇವೆ. ಯಾರು ವಿರೋಧ ಪಕ್ಷದವರು ತಮಾಷೆಗಳನ್ನು ಮಾಡ್ತಾ ಇದ್ರು, ಟೀಕೆಗಳನ್ನು ಮಾಡ್ತಾ ಇದ್ರು. ಯಾವತ್ತು ಮುಖ್ಯಮಂತ್ರಿ ಅವರು ಪುತ್ತೂರಿಗೆ ಬಂದು ಇಲ್ಲೇ ಮಾಡ್ತೀವಂತ, ಮೆಡಿಕಲ್ ಕಾಲೇಜನ್ನು ಮಾಡ್ತೀವಿ ಅಂತ ಹೇಳಿದ್ರ ಅವರಿಗೆ ಹಿಂದ್ಗಡೆ ಒಂದು ಸೀಲ್ ಹೊಡೆದಾಗೆ ಆಗಿದೆ. ಈಗ ಆದೇಶ ಪತ್ರವನ್ನು ಕೊಟ್ಟಿದ್ದೇವೆ, ಸರಿಯಾದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮುಂದೆ ಕೂಡ ಅವರು ಸಂತೋಷ ಪಡಬೇಕು. ನಾನು ಹೇಳುವಂತದ್ದು ವಿರೋಧ ಪಕ್ಷದವರಿಗೆ, ನಿಮ್ಮ ಕಾಲದಲ್ಲಿ ನೀವು ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ, ಇನ್ನಾದ್ರೂ ಸಂತೋಷ ಪಡಿ. ಇದು ನಿಮಗೂ ಬೇಕು, ನಿಮ್ಮ ಮಕ್ಕಳಿಗೆ ಬೇಕು, ನಮ್ಮ ಮಕ್ಕಳಿಗೆ ಬೇಕು, ನಮ್ಮ ಎಲ್ಲರಿಗೂ ಬೇಕು. ನೀವು ನಮಗೆ ಒಬ್ಬರಿಗೆ ಅಂತ ಇಲ್ಲ, ಕಾಂಗ್ರೆಸ್ನವರಿಗೆ ಮಾತ್ರ, ನಮಗೆ ಎಲ್ರಿಗೂ ಬೇಕಾಗಿರುವಂತಹ ಆಸ್ಪತ್ರೆ. ಇಷ್ಟು ವರ್ಷದಿಂದ ನೀವು ಆಡಳಿತ ಮಾಡಿ ನಿಮ್ಮ ಕೈಯಿಂದ ಮಾಡ್ಲಿಕ್ಕೆ ಆಗ್ಲಿಲ್ಲ, ನಾವು ಮಾಡಿದ್ದೇವೆ. ಇನ್ನು ನಮ್ಮ ನೀವು ಏನಾದ್ರೂ ಮಾತಾಡುವುದನ್ನು, ಟೀಕೆ ಟಿಪ್ಪಣಿ ಮಾಡುವುದನ್ನು ಬಿಟ್ಟು ಬಿಡಿ. ನಿಮಗೆ ಕೊಟ್ಟಂತಹ ಸಮಯದಲ್ಲಿ ನೀವು ಯಾವುದನ್ನು ಮಾಡದೆ ಇನ್ನೊಬ್ಬರ ಬಗ್ಗೆ ಟೀಕೆ ಟಿಪ್ಪಣಿಗಳು ಬೇಡ. ನಾವಿವತ್ತು ದೇವರ ಹತ್ರ ಪ್ರಾರ್ಥನೆ ಮಾಡ್ಲಿಕ್ಕೆ ಹೋಗಿದ್ವಿ. ಯಾಕಂತ ಹೇಳಿದ್ರೆ ನಾವು ಪ್ರಾರ್ಥನೆ ಮಾಡಿದ್ದೀವಿ, ಅದಕ್ಕೆ ದೇವರು ಫಲ ಕೊಟ್ಟಿದ್ದಾರೆ. ಇದು ಒಳ್ಳೆ ರೀತಿಯಲ್ಲಿ ನಡೆದು ಬರಲಿ. ಮುಂದಿನ ಬಜೆಟಿನಲ್ಲಿ ಮೆಡಿಕಲ್ ಕಾಲೇಜಿಗೂ ಬೇಕಾಗುವಂತಹ ಹಣ ಸರ್ಕಾರದಿಂದ ಬರುವಂತಹ ವ್ಯವಸ್ಥೆಗಳಾಗ್ತದೆ. ಡಿಪಿಆರ್ ನಲ್ಲಿ ಎಷ್ಟು ಹಣ ಆಗ್ತದೆ ಅದು ಆಗ್ತದೆ. ಮುಂದಿನ ದಿವಸಗಳಲ್ಲಿ ಐದರಿಂದ ಹತ್ತು ವರ್ಷದಲ್ಲಿ ಬನ್ನೂರು ಈ ಗ್ರಾಮ ಏನಿದೆ ನಲವತ್ತು ಎಕರೆ ಜಾಗ, ಇದು ಮಿನಿ ಮಣಿಪಾಲ ರೀತಿ ಆಗ್ತದೆ. ಯಾಕಂತ ಹೇಳಿದ್ರೆ ಈಗಲೇ ಎಷ್ಟೋ ಜನ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಬಂದು ಪ್ರೈವೇಟ್ ಅಲ್ಲಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಬಂದು ನಮ್ಮನ್ನು ಭೇಟಿ ಮಾಡಿದ್ದಾರೆ. ಯಾವತ್ತು ಈ ಆದೇಶ ಹೊರಬಿತ್ತ ಒಂದು ಐದು ನರ್ಸಿಂಗ್ ಕಾಲೇಜಿನವರು ನನ್ನನ್ನು ಭೇಟಿ ಮಾಡಿದ್ದಾರೆ. ಸರ್, ನಮ್ಮ ಖರ್ಚಲ್ಲಿ ನಾವು ನರ್ಸಿಂಗ್ ಕಾಲೇಜ್ ಮಾಡ್ತೀವಿ ಅಂತ. ಒಂದು ನಾಲ್ಕೈದು ಜನ ಫಿಸಿಯೋಥೆರಪಿ ಕಾಲೇಜು ಮಾಡುವವರು ನಮ್ಮನ್ನು ಭೇಟಿ ಮಾಡಿದ್ದಾರೆ. ನರ್ಸಿಂಗ್ ಕಾಲೇಜ್ ಮಾಡೋರು ಬೇಕಾದಷ್ಟು ಜಾಗ ಕೊಡಿ, ನಾವು ಮಾಡಿಕೊಡ್ ಮಾಡಿಕೊಡ್ತೀವಿ. ಇದರಲ್ಲಿ ಸುಮಾರು ಒಂದು ಹತ್ತು ಹನ್ನೆರಡು ಸಾವಿರ ಜನ ಇವತ್ತು ಪುತ್ತೂರಿನ ಅಭಿವೃದ್ಧಿಗೆ ಪೂರಕವಾಗಿ ಬೇಕಿರುವಂತದ್ದು. ಆರ ಏನಾದರೂ ಉದ್ಯೋಗ ಸೃಷ್ಟಿ ಆಗ್ತದೆ. ಎಲ್ಲಾ ಹೋಟೆಲ್ಗಳು, ಉದ್ಯಮಗಳು ಇವತ್ತು ಒಂದು ಒಂದೂವರೆ ಸಾವಿರ, ಎರಡು ಸಾವಿರ ಜನ ಇಲ್ಲಿ ಬಂದ್ರೆ, ವಿದ್ಯಾರ್ಥಿಗಳು ಬಂದ್ರೆ ಅದಕ್ಕೆ ಸಬಾರ್ಡಿನೇಟ್ ಏನು ಆ ಅಧ್ಯಾಪಕ ವರ್ಗ, ನರ್ಸಿಂಗು, ಫಿಸಿಯೋಥೆರಪಿ, ಬಾಕಿದ್ದು ಟೆಕ್ನಿಕಲ್ ಪೀಪಲ್ ಇದೆಲ್ಲ ಸೇರುವಾಗ ಸುಮಾರು ಆರರಿಂದ ಏಳು ಸಾವಿರ ಜನರಿಗೆ ಉದ್ಯೋಗ ಸೃಷ್ಟಿ ಆಗುವಂತಹ ಕೆಲಸಗಳಾಗ್ತದೆ. ಪುತ್ತೂರಿನ ಚಿತ್ರಣವನ್ನು ಎಷ್ಟೋ ಜನ ಇದಕ್ಕೆ ಮುಂದೆ ಹೇಳಿದ್ದಾರೆ, ಪುತ್ತೂರಿನ ಚಿತ್ರಣವನ್ನು ನಾವು ಬದಲಿಸ್ತೇವೆ ಅನ್ನುವ ಬಂದು ಹೇಳಿ ಹೋದವರು ಅಲ್ಲದೆ ಹೊರತು ಯಾರು ಮಾಡಿದವರಿಲ್ಲ.
ನಾವು ಏನು ಹೇಳಿದೀವ ಅದನ್ನು ಮಾಡುವಂತ ಕೆಲಸವನ್ನು ಮಾಡಿದ್ದೇವೆ. ಅದನ್ನು ಇನ್ನು ಮುಂದಿನ ದಿವಸಗಳಲ್ಲೂ ಕೂಡ ಆದಷ್ಟು ಬೇಗ ಮುನ್ನೂರು ಬೆಡ್ಡಿನ ಆಸ್ಪತ್ರೆಯನ್ನು ಮಾಡಿದ ಮೇಲೆ ಮೆಡಿಕಲ್ ಕಾಲೇಜ್ ಮಾಡ್ಲಿಕ್ಕೆ ಏನು ತೊಂದರೆ ಇಲ್ಲ, ಬಿಲ್ಡಿಂಗ್ ಮಾತ್ರ ಬೇಕಾಗಿರುವುದು. ಸರ್ಕಾರಕ್ಕೆ ಆದಾಯ ಕೂಡ ಬರ್ತದೆ, ಫೀಸ್ ಬರ್ತದೆ, ಆದಾಯ ಬರ್ತದೆ. ನಮ್ಮ ಭಾಗದ ಮಕ್ಕಳಿಗೆ ಯಾರು ಡಾಕ್ಟರ್ಸ್ ಆಗ್ತಾರೆ ಅವ್ರಿಗೆ ಹೆಚ್ಚಿನ ಪೂರಕವಾಗಿ ಅವರಿಗೆ ಕಲೀಲಿಕ್ಕೂ ಕೂಡ ಅವಕಾಶ ಆಗ್ತದೆ. ನಮ್ಮ ಬೇಡಿಕೆ ಇನ್ನೊಂದು ಬೇಡಿಕೆ ಇದೆ, ಯಾರು ತುಳು ಮಾಡ್ತಾ ಇರ್ತಾರೆ ಅವರಿಗೂ ಕೂಡ ಇದರಲ್ಲಿ ಹೆಚ್ಚಿನ ಆದ್ಯತೆಗಳನ್ನು ಕೊಡಬೇಕು. ದಕ್ಷಿಣ ಕನ್ನಡ ಜಿಲ್ಲೆ ಮತ್ತೆ ಉಡುಪಿ ಜಿಲ್ಲೆ ಈ ಭಾಗ ತುಳು ಏನು ಮಾತಾಡ್ತಾರೆ ಅವರಿಗೂ ಕೂಡ ಇದರಲ್ಲಿ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು ಅನ್ನುವ ಒಂದು ಬೇಡಿಕೆಯನ್ನು ಕೂಡ ಮುಂದಿನ ದಿವಸಗಳಲ್ಲಿ ಸರ್ಕಾರದ ಮುಂದೆ ಇಡ್ತೇವೆ ಅನ್ನುವ ಮಾತನ್ನು ಹೇಳಿ ಅತ್ಯಂತ ಸಂತೋಷದಿಂದ ಪುತ್ತೂರಿಗೆ ಮುನ್ನೂರು ಬೆಡ್ಡಿನ ಮುನ್ನೂರು ಹಾಸಿಗೆಯ ಆಸ್ಪತ್ರೆ ಮಂಜೂರಾಗಿದೆ, ಬನ್ನೂರಲ್ಲಾಗಿದೆ, ಅದು ಮೆಡಿಕಲ್ ಎಜುಕೇಶನ್ ಸಿಸ್ಟಮ್ ಇಲಾಖೆಯ ಮುಖಾಂತರ ಆಗಿದೆ ಅಂತ ಹೇಳಲಿಕ್ಕೆ ಅತ್ಯಂತ ಸಂತೋಷದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಒಂದು ಸಾವಿರ ಕೋಟಿ ಒಂದು ಸಾವಿರ ಕೋಟಿ ಆಸ್ಪತ್ರೆ ಕಟ್ಟಡ.
ಪೂರ್ತಿ ಮೆಡಿಕಲ್ ಕಾಲೇಜ್ ಮತ್ತೆ ಆಸ್ಪತ್ರೆಗೆ ಸರ್ಕಾರ ಡ್ರಾಫ್ಟ್ ಎಸ್ಟಿಮೇಟ್ ಮಾಡಿದೆ, ಒಂದು ಸಾವಿರ ಕೋಟಿ ರೂಪಾಯಿಯ ಡ್ರಾಫ್ಟ್ ಎಸ್ಟಿಮೇಟ್ ಮಾಡಿದೆ. ಈಗ ಮುನ್ನೂರು ಬೆಡ್ಡಿನ ಆಸ್ಪತ್ರೆಗೆ ಮತ್ತೆ ಅಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕೆ ಈಗ ನಾವು ಬರೀ ಹತ್ತು ಎಕರೆ ಜಾಗ ಎಲ್ಲಿಯೂ ಮರ ಕಡಿಯುವಂತ ಕೆಲಸವನ್ನು ಮಾಡುವುದಿಲ್ಲ, ಪರಿಸರದ ಜೊತೆ ಮಾಡುವಂತ ಕೆಲಸವನ್ನು ಮಾಡ್ತೇವೆ. ಬರೀ ಹತ್ತು ಎಕರೆ ಜಾಗದಲ್ಲಿ ಏನು ಮೆಡಿಕಲ್ ಕಾಲೇಜ್ ಮತ್ತೆ ಆಸ್ಪತ್ರೆಗೆ ಬೇಕಾಗುವಂತ ಜಾಗವನ್ನು ಸಿಲೆಕ್ಟ್ ಮಾಡಿ ಅದನ್ನು ಮಾತ್ರ ಕ್ಲಿಯರ್ ಮಾಡಿ ಅಲ್ಲಿ ಮಾಡುವಂತ ಕೆಲಸವನ್ನು ಮಾಡ್ತೇವೆ. ಮತ್ತೆ ಬೆಟ್ಟ ಗುಡ್ಡ ಇದ್ರೆ ಅಲ್ಲಲ್ಲೇ ಅದನ್ನು ಮಾಡಿ ಇದಕ್ಕೆ ಬೇಕಾಗುವಂತಹ ರಸ್ತೆ, ನೀರು, ಫಿಲ್ಟ್ರೇಷನ್ ಇದೆಲ್ಲ ಸೇರುವಾಗ ಸುಮಾರು ನಾಲ್ನೂರರಿಂದ ನಾಲ್ನೂರ ಐವತ್ತು ಕೋಟಿ ರೂಪಾಯಿಗಳ ಅನುದಾನದಲ್ಲಿ ಇದನ್ನು ಈ ಆಸ್ಪತ್ರೆಯನ್ನು ಮಾಡುವಂತಹ ಕೆಲಸಗಳು ಆಗ್ತದೆ. ಆ ನಂತರ ಮೆಡಿಕಲ್ ಕಾಲೇಜ್ ಮಾಡ್ಲಿಕ್ಕೆ ಸುಮಾರು ಇನ್ನೂರ ಐವ ಇನ್ನೂರು ಕೋಟಿಯ ವ್ಯವಸ್ಥೆಗಳು ಬೇಕಾಗ್ತದೆ. ಇಕ್ವಿಪ್ಮೆಂಟ್ಸ್ಗೆ ಒಂದು ಇನ್ನೂರ ಐವತ್ತು ಕೋಟಿ ರೂಪಾಯಿಗಳು ಬೇಕಾಗ್ತದೆ. ಒಟ್ಟು ಟೋಟಲ್ ಬಜೆಟ್ ಒಂದು ಸಾವಿರ ಕೋಟಿ ರೂಪಾಯಿಯಲ್ಲಿ ಈ ವ್ಯವಸ್ಥೆಗಳು ಆಗ್ತದೆ. ಬನ್ನೂರು ನಾವು ನಲ್ವತ್ತು ಎಕರೆ ರಿಸರ್ವ್ ಮಾಡಿದೀವಲ್ಲ, ಅಲ್ಲಿ
ಈಗ ಇಲ್ಲಿ ಆಸ್ಪತ್ರೆ ಕಟ್ಟಡ
ನಾಲ್ನೂರು ಬೆಡ್ಡಿನ ಆಸ್ಪತ್ರೆ ರಿಕ್ವೈರ್ಮೆಂಟ್ ಇದೆ ಮೆಡಿಕಲ್ ಕೌನ್ಸಿಲ್ ಪಕ್ಷ.
ಇಲ್ಲಿ ಆದ್ರೆ ಈ ಆಸ್ಪತ್ರೆ
ಈ ಆಸ್ಪತ್ರೆಯನ್ನು ಓನ್ಲಿ ಆ ಗೈನಿಕ್ ಹೆರಿಗೆಯವರಿಗೆ ಮಾತ್ರ ಬಳಸಬೇಕು. ಅಂದ್ರೆ ನೋಡಿ, ಆಸ್ಪತ್ರೆಯಲ್ಲಿ ಆ ಹೆರಿಗೆಯ ಪೇಷಂಟ್ ಬೇರೆನೆ ಇರ್ತಾರೆ, ಅಂದ್ರೆ ಅವರು ಒಂಥರ ಅಟ್ಮಾಸ್ಫಿಯರ್ ಅಲ್ಲಿ ಬೇರೆ ಇರ್ತದೆ, ಮತ್ತೆ ಪೇಷಂಟ್ಗಳಿರುವುದು ಬೇರೆ ಇರ್ತದೆ. ಅದರಿಂದ ನಾವು ಇದನ್ನು ಬರೀ ಮಕ್ಕಳಿಗೆ ಹೆರಿಗೆ ಆಸ್ಪತ್ರೆಯನ್ನಾಗಿ ಮಾಡಬೇಕು ಅಂತ ನಮ್ಮ ಕಲ್ಪನೆ ಇದೆ. ಇದನ್ನು ಇಲ್ಲೇ ಉಳಿಸ್ಕೊಳ್ತೀವಿ, ಇದನ್ನೇನು ಬದಲಾವಣೆ ಮಾಡುವುದಿಲ್ಲ. ಇನ್ನು ಇನ್ನಷ್ಟು ಅಪ್ಗ್ರೇಡೇಷನ್ ಮಾಡಿ ಇದು ಮಹಿಳೆಯರ ಹೆರಿಗೆಯ ಸೆಕ್ಷನ್ ಅನ್ನು ಮಾಡುವಂತ ಪ್ಲಾನ್ ಅನ್ನು ಇಲ್ಲಿ ಮಾಡ್ತೇವೆ.
ಸಾಧಾರಣ ಯಾವ ಸಂದರ್ಭದಲ್ಲಿ ಆಗ್ತದೆ?
ಇನ್ನು ಹದಿನೈದು ದಿವಸದಿಂದ ಇಪ್ಪತ್ತು ದಿವಸ ಒಳಗೆ D P R, almost D P R is draft line is ready, and there fifteen to twenty days maximum you have given the time for the prepare the D P R. ಅದಾದ ಕೂಡಲೇ there is no further discussion. Cabinet ಬರಬೇಕು, ಅಲ್ಲಿ ಬರಬೇಕು. It is already order has been sanction. So ಇನ್ನು ಪುನಃ ಕ್ಯಾಬಿನೆಟ್ ಬರ್ಲಿಕ್ಕೆ ಟೆಂಡರ್ ಫಸ್ಟ್ ಹೌದು, ಇನ್ನೊಂದು ಎರಡು ತಿಂಗಳ ಒಳಗೆ ಇದನ್ನು
ಈಗಾಗಲೇ ಡಿ ಪಿ ಆರ್ ಆಗಿದೆ ಅಂತ ಹೇಳಿದ್ರು. ಆ ಡಿ ಪಿ ಆರ್ ಅನ್ನೇ ಕಂಟಿನ್ಯೂ ಮಾಡ್ತೀರಾ?
ಡ್ರಾಫ್ಟ್ ಲೈನ್ ಡಿ ಪಿ ಆರ್ ಅಂತ ಹೇಳಿದ್ರೆ ಪೂರ್ತಿ ಮೆಡಿಕಲ್ ಕಾಲೇಜ್ ಇದಕ್ಕೆ ಪೂರ್ತಿ ಆಗಿದೆ. ಮತ್ತೆ ಡ್ರಾಫ್ಟ್ ಲೈನ್ ಅಂತಂದ್ರೆ ಅಂದಾಜು ಎಸ್ಟಿಮೇಟ್. ಈಗ ಸರ್ವೆ ಮಾಡ್ಬೇಕು, ನಲವತ್ತು ಎಕರೆಯನ್ನು ಸರ್ವೆ ಮಾಡ್ಬೇಕು, ಎಲ್ಲಿ ಕೂಡಿಸ್ತದೆ ಏನು, ಅಲ್ಲಿಗೆ ರಸ್ತೆಗಳ ವ್ಯವಸ್ಥೆ ಮಾಡಬೇಕು, ಅಲ್ಲಿಗೆ ಡ್ರೈನೇಜ್ ಸಿಸ್ಟಮ್ ಮತ್ತೆ ನೀರಿನ ವ್ಯವಸ್ಥೆಗಳೆಲ್ಲ ಮಾಡಬೇಕು. ಈಗ ಫೈನಲ್ ಡಿ ಪಿ ಆರ್ ಮಾಡಬೇಕು, ಅದಕ್ಕೆ ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಬೇಕಾಗ್ತದೆ. ಅಲ್ಲಿ ಬರುವಂತ ಅಪ್ರೋಚ್ ರೋಡ್ಗಳನ್ನು ಫೈನಲ್ ಮಾಡಬೇಕು. ಬೇರೆ ಏನಾದ್ರು ಪ್ರಶ್ನೆಗಳಿದ್ಯಾ?
ಈಗ ಬೆಳೆ ವಿಮೆ.
ಇದನ್ನೊಮ್ಮೆ ಮುಗಿಸಿ, ಇದರಲ್ಲಿ ಇದ್ರೆ ಕೇಳಿ, ಬೆಲೆ ಏನಾದ್ರು ಹೇಳ್ತೇನೆ.
ಮೂರು ಮೂರು ಪಂಡರೆ ಮೂರು ಕಾಲೇಜ್ ಒಂದು ಒಂದು ಸಾವಿರ ರೂಪಾಯಿ.
ಮೇಲೆ ಒಂಜಿ ಶಿಫ್ಟಿಂಗ್, ಒಂಜಿ ಮೆಡಿಕಲ್ ಎಜುಕೇಶನ್.
ಹಾ.